ಅಣ್ಣ, ನಿಮ್ಮ ಹೆಸರು?
ಭಾಸ್ಕರ್ ಅಂತ.
ಭಾಸ್ಕರ್. ಯಾವ ಊರು?
BCL.
ಸಿಹಳ್ಳಿ.
ಹಾಂ.
ಸಿಹಳ್ಳಿ ಉಚ್ಚಮ್ಮನ ಜಾತ್ರೆ ನಡೀತಲ್ಲ ಆ ಊರು.
ಹಾಂ, ಹೌದು.
ಅಣ್ಣ, ಇದು ನಿಮ್ಮ ಎತ್ತುಗಳು ಏನಲ್ಲಾಗವೆ?
ಇವು ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲಿ.
ಹಾಲಲ್ಲು ಅಂದರೆ ಇನ್ನೂ ಮಿಲ್ಕ್ ಟೀತು.
ಹಾಂ.
ಅಂದರೆ ಏನು ಬೆಲೆ ಆಗವ ನೀವು?
ಇವು ನಮಗೆ 2.80 ಆಗುತ್ತೆ.
2.80. ಅಂದರೆ ಈಗ ವ್ಯಾಪಾರ ಏನಾರು ಹೇಳ್ತೀರಾ?
ಬಂದರೆ ಸರಿಯಾಗಿ ಬಂದರೆ ಕೊಡ್ತೀವಿ.
ಅಂದರೆ ಏನು ಹೇಳ್ತಾಯಿದ್ದೀರಾ ವ್ಯಾಪಾರ?
ಈಗ ನಾ 3 ಲಕ್ಷ ಹೇಳ್ತಾಯಿದ್ದೀವಿ.
3 ಲಕ್ಷ. ಅಂದರೆ ತುಂಬ ಹೈಟವೆ, ಇನ್ನೂ ಹಾಲಲ್ಲು ಅಂತೀರಿ.
ಹಾಂ ಹಾಂ, ಹೌದು.
ಸೊ ಒಳ್ಳೆ ಜಾತಿ ಕುಲ್ತಲವೆ. ಅಂದರೆ ಈ ಥರ ಬೆಳವಣಿಗೆಗೆ ಇವು ಏನೇನು ಮೇವು ಕೊಡ್ತೀರಿ ನೀವು?
ನಾವು ಹಾಲು, ಗಂಜಿ, ತಿಂಡಿ
ಇವೆಲ್ಲ ಕೊಡ್ತೀರಾ?
ಎಲ್ಲ.
ಅಂದರೆ ಗಂಜಿ ಕೊಡೋದು ಬಿಳಿ ಬರೋಕ್ಕೆ,
ಹಾಂ, ವೈಟ್ ಬರುತ್ತೆ, ವೈಟ್ ಬರೋಕ್ಕೆ, ಮಾಂಸ ಕುತ್ಕೋಕೆ.
ಅಂದರೆ ಚೆನ್ನಾಗಿ ಬಾಡಿ ಬರೋಕ್ಕೆ.
ಹಾಂ, ಮಾಡಿದ್ದೀವಿ.
ಆಮೇಲೆ ಇನ್ನೇನಾದ್ರು ಬೇರೆ ಕೈ ತಿಂಡಿ ಕೊಡ್ತೀರಾ?
ಇಲ್ಲ, ಅವೆಲ್ಲ ಏನಿಲ್ಲ. ಹಾಲು ಕೊಡ್ತೀವಿ.
ಅಲ್ಲ, ಈ ಹಿಂಡಿ ಬೂಸ ಅವೆಲ್ಲ
ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು ಇವೆಲ್ಲ.
ಇವೆಲ್ಲ ಕೊಡ್ತೀರಾ? ಮೇವಲ್ಲಿ ಏನೇನು ಮೇವು ಕೊಡ್ತೀರಿ?
ಮೇವು ಒಣಹುಲ್ಲು,
ಒಣ ಮೇವು ಅಷ್ಟೇ, ಹಸಿ ಮೇವೇನು ಕೊಡಲ್ಲ.
ಹಸಿ ಮೇವೇನಿಲ್ಲ.
ಅಂದರೆ ಇವು ಬರೀ ಶೋಕಿಗೆ ಸಾಕಿದ್ದೀರಾ ಅಥವಾ ಕೆಲಸನೂ ಮಾಡ್ತೀರಾ? ಇವು ಕೆಲಸನೂ ಮಾಡ್ತೀರಿ.
ಎರಡೂ ಮಾಡ್ತೀವಿ, ಎರಡೂ ಮಾಡ್ತೀವಿ.
ಅಂದರೆ ಇವು ಶೋಕಿಗೆ ಎತ್ತುಗಳು, ಅಂದರೆ ಕೆಲಸ ಅಂದರೆ ದೊಡ್ಡ ಕೆಲಸ ಏನು ಮಾಡಲ್ಲ, ಅಂದರೆ ಸಣ್ಣ ಪುಟ್ಟ ಕೆಲಸ ಮಾಡ್ತೀರಿ.
ದೊಡ್ಡ ಕೆಲಸ ಏನಿಲ್ಲ, ಸಣ್ಣ ಪುಟ್ಟ ಉಳುದು, ಗದ್ದೆ ಹತ್ರ ಗಾಡಿ ಹೊಡ್ಕೊಂಡು ಹೋಗೋದು, ಎರಡು ಮಾಡಿ.
ಅಂದರೆ ಮೇವು ತರೋಕ್ಕೆ ಗಾಡಿ ಹೊಡ್ಕೊ ಹೋಗ್ತೀರ.
ಹಾಂ, ಎರಡು ಮಾಡ್ತೀವಿ.
ಅಂದರೆ ಇವು ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡ್ತೀರಾ?
ಹ್ಞೂ, ಮಾಡ್ತೀವಿ.
ಮಾಡ್ತೀರಿ.
ಹಾಂ, ಅದಕ್ಕೋಸ್ಕರನೇ ತಗೊಂಡಿರೋದು.
ಅಂದರೆ ಅದಕ್ಕೆ ಅಂತಲೇ ಇಷ್ಟು ದೊಡ್ಡ ಬೆಲೆ ತಗೊಂಡಿರೋದು.
ಹಾಂ,
ಅಂದರೆ ಯಾವ್ಯಾವ ಜಾತ್ರೆ ಮಾಡ್ತೀರಿ ನೀವು?
ನಾವು ಬೇಬಿ ಜಾಸ್ತಿ, ಬೇಬಿ ನಮ್ಮೂರು ಹಸಿಯಲ್ಲಿ ಸಿಯಲ್ಲಿ.
ಬೇಬಿ ಜಾಸ್ತಿ, ಬೇಬಿ ಮತ್ತು ಸಿಹಳ್ಳಿ. ಸಿಹಳ್ಳಿ ಕಂಪಲ್ಸರಿ, ಬೇಬಿನೂ ಮಾಡ್ತೀರಿ.
ಹಾಂ ಹಾಂ
ಅಂದರೆ ಎಲ್ಲ ಕಡೆಯೂ ಪ್ರೈಸ್ ಮಾಡೋರಿ.
ಹಾಂ, ಮಾಡಿದ್ದೀನಿ.
ಅಂದರೆ ಬೇರೆ ಎತ್ತುಗಳಲ್ಲಿ ಮಾಡಿದಿರಿ, ಇವು
ಬೇರೆ ಎತ್ಕೊಳ್ಳಲ್ಲಿ ಮಾಡಿದ್ದೀನಿ, ಬೇಬಿಲಿ ಮಾಡಿದ್ದೀನಿ, ಬನ್ನೂರಲ್ಲಿ ಮಾಡಿದ್ದೀನಿ, ನಮ್ಮೂರಲ್ಲಿ ಮಾಡಿದ್ದೀನಿ, ಹಸಿಹಳ್ಳಿಲಿ ಮಾಡಿದ್ದೀನಿ.
ಬೇಬಿಲಿ, ಸಿಹಳ್ಳಿಲಿ. ಅಂದರೆ ಚೆನ್ನಾಗಿ ನಡೆಯೋ ಜಾತ್ರೆಗಳು ಅಂದರೆ ಬೇಬಿ, ಸಿಹಳ್ಳಿ ಎರಡೇ. ಅಂದರೆ ಇಲ್ಲಷ್ಟೇ ಚಿನ್ನ ಕೊಡೋದು, ಇನ್ನೆಲ್ಲೂ ಹೋಗಲ್ಲ.
ಇವೆರಡಕ್ಕೇ ಹಾಕೋದು, ಇನ್ನೆಲ್ಲೂ ಹೋಗಲ್ಲ, ಇನ್ನೆಲ್ಲೂ ಹೋಗಲ್ಲ.
ಅಂದರೆ ಜಾತ್ರೆ ಚೆನ್ನಾಗಿ ನಡೆಯೋದು ಇಲ್ಲೇ.
ಹಾಂ, ಹೌದೌದು.
ಅಂದರೆ ಚೆನ್ನಾಗಿ ಒಳ್ಳೆ ಪ್ರೈಸ್ ಕೊಟ್ಟು ಚೆನ್ನಾಗಿ ಇದು ಮಾಡ್ತಾರೆ. ಅಂದರೆ ಈಗ ಇವು ಸೇಲ್ ಮಾಡಲ್ಲ ಅಂದರೆ ನೀವೇ ಮಡಿಕೊಳ್ತೀರಿ.
ಹ್ಞೂ
ನೆಕ್ಸ್ಟ್ ಇವು ಕಾಂಪಿಟೇಷನ್ಗೆ ಆಯ್ತವೆ.
ಹಾಂ, ಕಾಂಪಿಟೇಷನ್.
ಅಂದರೆ ಇವು ಒಂದೇ ಜೊತೆ ಸಾಕಿರೋದು, ಒಂದೇ ಪೇರು.
ಹಾಂ, ಒಂದೇ ಜೊತೆ.
ಅಂದರೆ ಇವು ನೀವು ಕೂಟ ತಂದದ್ದಾ ಅಥವಾ ಕೂಟನೇ ತಂದಿದ್ದು?
ಇಲ್ಲ, ಕೂಟನೇ ತಂದ, ಕೂಟನೇ ತಂದ.
ಅಂದರೆ ನೀವು ಸಿಂಗಲ್ ತಂದು ಪೇರ್ ಮಾಡಲ್ಲ, ಕೂಟನೇ ತಂದುಬಿಡ್ತೀರಿ.
ಇಲ್ಲ ಇಲ್ಲ, ಕೂಟನೇ ತಗೊಂಡು.
ಅಂದರೆ ನೀವು ಈಗ ತಂದಿದ್ದೀರಲ್ಲ, ಅಂದರೆ ಯಾವ ಕಡೆ ನೀವು ಜಾಸ್ತಿ ತರೋದು ಎತ್ತುಗಳು?
ನಾವು ಅಂದರೆ ಈ ಕಡೆ ಆ ಕಡೆ ಅಂತ ಏನು ಇದಿಲ್ಲ.
ಅಲ್ಲ, ಈಗ ಮಾಗಡಿ, ರಾಮನಗರ ಆ ಸೈಡ್ ಒಳ್ಳೆ ಕರುಗಳು ಸಿಗ್ತವೆ ಅಂತಾರೆ, ಅಲ್ಲೂ ತತ್ತೀರಿ.
ಹ್ಞೂ, ಅಲ್ಲೂ ತಂದೀವಿ, ಅಲ್ಲೂ ತಂದೀವಿ.
ಅಂದರೆ ಬೇರೆ ಕಡೆ ಎಲ್ಲ ಅಂಥ ಜಾತಿ ಕರುಗಳು ಸಿಗಲ್ಲ ಅಂತಾರೆ.
ಹಾಂ,
ಈಗ ನೀವು ಇನ್ನೂ ಹಾಲಲ್ಲಲ್ವ, ದೊಡ್ಡ ಎತ್ತಾರೆ ಎಲ್ಲ ಕಡೆ ಸಿಗ್ತವೆ
ಇವು ಮಾಗಡಿಯಿಂದ ಮಳವಳ್ಳಿಗೆ ಬಂದಿದ್ದೋ, ಮಾಗಡಿಯಿಂದ ನಾವು ಅಲ್ಲಿ ಇಟ್ಕೊಂಡು ಸ್ನೇಹಿತರು.
ಮಳವಳ್ಳಿಗೆ. ಅಂದರೆ ಅವ್ರ ಹತ್ರ ನೀವು ತಗೊಂಡ್ರು. ಅಂದರೆ ಅಲ್ಲಿ ಬೀಳಕ್ಕೆ ಇನ್ನೂ ಒಂದು ವರ್ಷ ಬೇಕು.
ಹಾಂ, ಇಲ್ಲ, ಇನ್ನು ನೆಕ್ಸ್ಟು ಡಿಸೆಂಬರ್.
ಅಂದರೆ ನೆಕ್ಸ್ಟ್ ಜಾತ್ರೆ ಅಷ್ಟೊತ್ತಿಗೆ ಎರಡು ಹಲ್ಲಿಗೆ ಬರ್ತವೆ.
ಹಾಂ, ಎರಡಲ್ಲಿ ಬರ್ತದೆ.
ಅಂದರೆ ಹೈಟು ಸೈಜ್ ಇರೋದ್ರಿಂದ ನಡೀತದೆ. ಅಂದರೆ ಇವೆಲ್ಲ ಕೊಂಬು ಮಾಡಿಸಿದಿರಲ್ಲ ಇದು, ಅಂದರೆ ಏಂತಕ್ಕೆ ಮಾಡಿಸೋದು?
ಕೊಂಬು ಅವರೇ ಮಾಡಿಸಿದ್ರು.
ಅಂದರೆ ನೀವು ಈ ಥರ ಮಾಡಿಸ್ತೀರ?
ಹಾಂ, ನಾವು ಮಾಡಿಸ್ತೀವಿ.
ಅಂದರೆ ಏಂತಕ್ಕೆ ಮಾಡಿಸೋದು ಅದು?
ಅದು ಸ್ಟ್ರೈಟ್ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು.
ಅಂದರೆ ನೆಟ್ಟಿಗಿದ್ರೆ.
ಹಾಂ, ಸ್ಟ್ರೈಟ್ ಇದ್ದರೆ ಚೆನ್ನಾಗಿ ಕಾಣ್ತದೆ.
ಅಂದರೆ ಅದೆಲ್ಲ ಮಾಡೋಕ್ಕೆ ಎಲ್ಲಿಂದ ಬರ್ತಾರೆ ಅವರು?
ಈಗ ನಮ್ಮೂರವನೇ ಅವನೇ.
ನಿಮ್ಮೂರವ್ರು ಯಾರು?
ಹ್ಞೂ, ಕುಮಾರ ಅಂದ್ಬಿಟ್ಟು.
ಅಂದರೆ ಚೆನ್ನಾಗಿ ಮಾಡ್ತಾರೆ.
ಹಾಂ, ಚೆನ್ನಾಗಿ ಮಾಡಿ.
ಅಂದರೆ ಈ ಥರ ಸ್ಟ್ರೈಟಾಗಿ ಮಾಡಿದ್ರೆ ನೀಟಾಗಿ ಕಾಣ್ತವೆ ಅಂತ.
ಹಾಂ, ನೀಟಾಗಿ ಕಾಣ್ತವೆ ಅಂತ.
ಸರ್, ಅದೇನು ಎತ್ತುಗಳಿಗೇನು ಇದಾಗಲ್ವ ಅದು?
ಇಲ್ಲ, ಅದೇನ.
ಏನಿಲ್ಲ, ಅಂದರೆ ಅದೆಲ್ಲ ಸರಿ ಹೋಗ್ಬಿಡುತ್ತೆ.
ಹ್ಞೂ, ಸಣ್ಣದ್ರಲ್ಲೇ ಮಾಡಿಸಿದ್ರೆ ಏನೋ ಪ್ರಾಬ್ಲಮ್ ಇಲ್ಲ. ಜಾಸ್ತಿ ನಾವು ಇದು ಬೆಂಡಾದ್ಮೇಲೆ ಮಾಡಿಸ್ತೀನಿ ಅಂದ್ರೆ ನೋವು ಆಯ್ತದೆ ಅದಕ್ಕೆ.
ಅಂದರೆ ಬಲ್ತ ಮೇಲೆ ಸ್ವಲ್ಪ ನೋವು ಜಾಸ್ತಿ.
ಹಾಂ, ಬಲ್ತ ಮೇಲೆ ಹಿಂಸೆ ಆಯ್ತದೆ.
ಚಿಕ್ಕೂರಲ್ಲೇ ಮಾಡಿದ್ರೆ ಏನು ಈಸಿ.
ಹಾಂ.